ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸರ್, ಬಿಸ್ಕೆಟ್ ಅಂತ ಹೇಳಿದ್ರೆ ಇನ್ನೊಂದು ಲೆಕ್ಕದಲ್ಲಿ ಹೇಳೋದಾದ್ರೆ ಈ ಚಿತ್ರಾನ್ನ ತಿನ್ನೋ ಹಂತದಿಂದ ಹಿಡಿದು 20 ರೂಪಾಯಿ ಚಿತ್ರಾನ್ನ, ಸೇಮ್ ಜರ್ನಿ, 20 ರೂಪಾಯಿ ಚಿತ್ರಾನ್ನದಿಂದ 200 ರೂಪಾಯಿ ಬಿರಿಯಾನಿ ತನಕ ತಂದು ನಿಲ್ಸಿರೋ ಆ ಭಗವಂತನಿಗೆ ಏನು ಹೇಳ್ತೀರಾ ಸರ್, ಫೈನಲ್ ವರ್ಡ್ಸ್?
<laughs> ಭಗವಂತನ ಹತ್ರ ಅವನಿಗೆ ಹೇಳೋಷ್ಟು ದೊಡ್ಡವರು ನಾವಲ್ಲ, ಅವನ ಮಕ್ಕಳು ನಾವು. ಸೊ ಈಗ ನಮ್ಮನ್ನು ತಾಯಿ ಸೃಷ್ಟಿ ಹೆತ್ತ ಮೇಲೆ ಅವಳಿಗೆ ಗೊತ್ತಿರುತ್ತೆ ಅವಳನ್ನ ಹೆಂಗೆ ಬೆಳೆಸಬೇಕು, ಹೆಂಗೆ ಮಾಡಬೇಕು ಅಂತ ಅವಳಿಗೆ ಗೊತ್ತಿರುತ್ತೆ. ಬಟ್ ಕೆಲವ್ರು ಏನು ಮಾಡ್ತಾರೆ, ಮಕ್ಕಳು ಮಾತು ಕೇಳದೆ ಏನೇನೋ ಆಗೋಗ್ತಾರೆ. ಅವಳು ಹೇಳ್ದಂಗೆ ಬದುಕಿದ್ರೆ ಸೂಪರಾಗಿ ಬದುಕ್ತೀವಿ. ಇಲ್ಲೂ ಅಷ್ಟೇ, ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ, ನನಗೆ ಅಂತ ಇನ್ನೊಂದು ಇಷ್ಟು ಇಟ್ಟಿದ್ದಾನೆ, ಅದನ್ನು ನಾವು ಕಂಡಿಡ್ಕೊಬೇಕು, ಆ ದಾರೀಲಿ ಹೋಗಬೇಕು. ಭಗವಂತಂಗೆ thanks ಹೇಳಿದ್ರೆ ತುಂಬ ಚೀಪ್ ಆಗಿಬಿಡುತ್ತೆ. ಸೊ ತುಂಬ ಒಳ್ಳೆ ಬದುಕು ಕೊಟ್ಟಿದ್ಯಾ, ಇದೇ ಥರ ಬದುಕು ಎಲ್ಲರಿಗೂ ಕೊಡಪ್ಪ, ಎಲ್ರಿಗೂ ಒಳ್ಳೆ ಬದುಕು ಕೊಡು. ನನ್ನ ಪ್ರಕಾರ ನೀನು ಒಳ್ಳೇದು ಕೆಟ್ಟದ್ದು ಇಡೋದಕ್ಕಿಂತ ಭಗವಂತ ಹೇಳ್ತಾರಲ್ಲ, ಭಗವಂತ ಒಳ್ಳೇದು ಇಟ್ಟಿರ್ತಾನೆ, ಕೆಟ್ಟದ್ದು ಇಟ್ಟಿರ್ತಾನೆ. ಯಾಕೆ ಬರೀ ಒಳ್ಳೇದೇ ಇಟ್ಬಿಡು, ಈ ಕೆಟ್ಟ ಆಪ್ಷನ್ ಯಾಕೆ ಇಟ್ಟಿದ್ಯಾ? ಒಳ್ಳೇದೇ ಇಟ್ಬಿಡು ಅಷ್ಟೇ. ಎಲ್ಲರೂ ಒಳ್ಳೇದೇ ಆಗಿರ್ತಾರಲ್ಲ. ನೀನು ಒಳ್ಳೆ ಬರೀ ಅವನಿಗೆ ಒಳ್ಳೆ ಯೋಚನೆ ಬರಂಗೆ ಒಂದು ಮೆಮೊರಿ ಕಾರ್ಡ್ ಹಾಕಿ ಕಳಿಸ್ಬಿಡು. ಈ ಕೆಟ್ಟದು ನೀನೇ ಸೆಲೆಕ್ಟ್ ಮಾಡ್ಬೇಕಾ, ನೀನೇ ಸೆಲೆಕ್ಟ್ ಮಾಡ್ಕೋ ಅಂತ ಯಾಕೆ ಎರಡೆರಡು ಮೆಮೊರಿ ಕೊಡ್ತೀಯ, ಆಪ್ಷನ್ ಕೊಡ್ತೀಯ? ಈ ಆಪ್ಷನ್ ಇದ್ದಲ್ಲೇ ಸಮಸ್ಯೆ, ಆಪ್ಷನ್ ಇಲ್ಲ ಅಂದರೆ ಸಮಸ್ಯೆ ಇರಲ್ಲ, ಅದು ಒಂದೇ ಇರೋದು. ಈಗ ನನಗೆ ಶೂಟಿಂಗ್ ಮಾಡೋದೇ ಆಪ್ಷನು. ಈಗ ನನ್ನ ಹತ್ರ ಸಪ್ರೇಟ್ ಯಾವುದೋ ಬಿಸ್ನೆಸ್ಸು ಅದೆಲ್ಲ ಇದ್ದಿದ್ರೆ, ಇದೆಲ್ಲ ಅಂದರೆ ಬಿಡ ಅದನ್ನು ಮಾಡ್ಕೊತೀನಿ ಅಂತ. ಈಗ ನಂಗೆ ಇದು ಆಪ್ಷನ್. ಇವಾಗ ಶೂಟಿಂಗ್ ಇಲ್ಲ ಅಂದರೆ ನಾನೇನು ಮಾಡ್ತೀನಿ, ಇನ್ನೆಲ್ಲೋ ಹೋಗ್ತೀನಿ. ಸಾರ್ ಯಾವ್ದಾದ್ರು ಸಿನಿಮಾದಲ್ಲಿ ಅವಕಾಶ ಇದೆಯಾ ಸಾರ್, ಯಾವ್ದಾರು ಕೇಳ್ತಾ ಹೋಗ್ತೀನಿ. ಹಾಗೆ ಭಗವಂತ ನನಗೆ ಅದೊಂದು ಯಾವಾಗಲೂ ಅನಿಸ್ತಾ ಇರ್ತದೆ, ಒಳ್ಳೇದು ಕೆಟ್ಟದ್ದು ಎರಡು ಆಪ್ಷನ್ ಇರಬಾರ್ದಿತ್ತು. Positive negative, only positive positive ಇದ್ದಿದ್ರೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಈ MTV city ಯುಗದಲ್ಲಿ ಖುಷಿಯಾಗಿರು.